ಶಿಕ್ಷಕರನ್ನ ದೇವರಿಗೆ ಸಮಾನ ಎಂದು ಹೇಳಲಾಗತ್ತೆ. ಈಗಾಗಲೇ ಕ್ರೂರತನ ತೋರಿಸಿರುವ ಶಿಕ್ಷಕರ ಕತೆಗಳನ್ನ ಕೇಳಿಸಿಕೊಂಡಿದ್ದರೂ ಈ ಕತೆ ವಿಚಿತ್ರ. ಒಂದು ಕಡೆಯಲ್ಲಿ ಶಿಕ್ಷೆಯ ರೂಪವಾಗಿ ಮಕ್ಕಳಿಗೆ ಹೊಡೆಯಬಾರದು ಎಂಬ ನಿಯಮವಿದೆ. ಆದರೆ ಅಜ್ಜಿಗೆ ಫೋನ್ ಕರೆ ಮಾಡಿದ ನೆಪವೊಡ್ಡಿ ಮೂರನೇ ತರಗತಿ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಿ ಕ್ರೌರ್ಯ ಮೆರೆದ ಘಟನೆಯ ವಿಡಿಯೋ ವೈರಲ್ ಬೆನ್ನಲ್ಲೇ ಹಲ್ಲೆ ಮಾಡಿದ ಶಿಕ್ಷಕನ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪುಣ್ಯಕ್ಷೇತ್ರ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ವೀರಶೈವ ಲಿಂಗಾಯತ ವೇದವಸತಿ ಶಾಲೆಯ ಮೂರನೇ ತರಗತಿ ವಿದ್ಯಾರ್ಥಿಯ ಮೇಲೆ ಶಿಕ್ಷಕ ಟಿ ವೀರೇಶ್ ನೀನು ಏಕೆ ಅಜ್ಜಿಗೆ ಫೋನ್ ಮಾಡಿದೆ, ಯಾರ ಮೊಬೈಲ್ನಿಂದ ಮಾಡಿದೆ ಎಂದು ಚಿಕ್ಕ ಮಕ್ಕಳ ಎದುರಲ್ಲೇ ನೆಲಕ್ಕೆ ಕೆಡವಿಕೊಂಡು ಕಾಲಿನಿಂದ ಹೊಡೆದು ಹಲ್ಲೆ ಮಾಡುವಾಗ ವಿದ್ಯಾರ್ಥಿ ಬಾಲಬುದ್ಧಿ ಹೊಡೆಯಬೇಡಿ ನೋವಾಗತ್ತೆ ಎಂದು ಕಿರಿಚಿದರೂ ಬಾಲಕ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ಯಾರ ನಂಬರಿಂದ ಮಾಡಿದ್ ನಿಮ್ಮ ಮಾವನು? ನಿಮ್ಮ ಅಜ್ಜಿಯಲ್ಲಿ ನಿಮ್ಮ ಅಜ್ಜಿಗೆ ಫೋನ್ ಮಾಡ್ತೀಗ? ಹಾ, ಸರಿ, ಯಾರ ನಂಬರಿಂದ ಮಾಡು? ಯಾರ ಹತ್ರ ಇಸ್ಕೊಂಡು ಮಾಡ್ದೆ? ಯಾವ ಹತ್ರ? ನೀನ್ ಏನ್ ಬಂದಿದ್ದೀರಿ?
ನಾಯಕನಹಟ್ಟಿ ಠಾಣೆಯಲ್ಲಿ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಇಒ ದೂರು ದಾಖಲು ಮಾಡಿದ್ದಾರೆ.
ಏನ್ ಬಂದಿದ್ದೀರಿ? ಹಾ, ಇದಂತಾನೆ ಇದಂತಾನೆ ಅವನು. ಹಾ, ಇದನ್ನಲ್ಲೇನು?
ಮೂರನೇ ತರಗತಿ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಿರುವುದು ಸುಮಾರು ಒಂದು ವರ್ಷದ ಹಳೆಯ ವಿಡಿಯೋ ಸೋಮವಾರ ವೈರಲ್ ಆಗಿದ್ದು, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಸೋಮವಾರ ರಾತ್ರಿ ಪ್ರಕರಣ ದಾಖಲು ಮಾಡಲಾಗಿದೆ.
ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದು, ಪೊಲೀಸ್ ತನಿಖೆಯ ನಂತರ ಇನ್ನೂ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿದೆ.
ಎಷ್ಟು ಮರ್ಯಾದೆ ಬರೋದು? ನಾಳೆ ಬೆಳಿಗ್ಗೆ ದುಡ್ಡು ಹಾಕ್ಸ್ಕೊಂಡು ಅವನಿಗೆ ಅವನ ನಂಬರಿಂದ ಫೋನ್ ಮಾಡ್ಬೇಕು. ಅವನ್ ಬೇರೆ ನಂಬರಿಂದ ನೀನ್ ಫೋನ್ ಮಾಡಿದ್ಯ ಅಂತ ಗೊತ್ತಾಗೈತೆ. ಯಾವ ನಂಬರ್?